ನಮಸ್ಕಾರ ವೀಕ್ಷಕರೇ, RLJ News 24×7ಗೆ ಸ್ವಾಗತ. ನಾನು ಅದ್ವಿಕಾ. ಗಣಪತಿ ಹಬ್ಬದ ನಿಮಿತ್ತ Gokak ಗ್ರಾಮೀಣ ಪೊಲೀಸ್ ಠಾಣೆಯಲ್ಲಿ ಇಂದು ಮಹಾಪ್ರಸಾದ ಹಮ್ಮಿಕೊಳ್ಳಲಾಗಿತ್ತು. Gokak ಗ್ರಾಮೀಣ ಪೊಲೀಸ್ ಠಾಣೆಯಲ್ಲಿ DYSP Dudapir Mulla, CPI Gopal Rathod, PSI Kiran Mohite ಅವರ ಸಹಯೋಗದಲ್ಲಿ ಮಹಾಪ್ರಸಾದ ಹಮ್ಮಿಕೊಳ್ಳಲಾಗಿತ್ತು. ಜನಸಾಮಾನ್ಯರಂತೆ ದಕ್ಷ ಪೊಲೀಸ್ ಅಧಿಕಾರಿ ಪಿಎಸ್ಐ ಕಿರಣ್ ಮೋಹಿತೆ ಮತ್ತು ಸಿಬ್ಬಂದಿ ವರ್ಗದವರು ಸಾರ್ವಜನಿಕರಿಗೆ ಮಹಾಪ್ರಸಾದ ನೀಡಿದ್ರು. ಎಲ್ಲ ಅಧಿಕಾರಿಗಳು, ಸ್ಕೂಲ್ ಮಕ್ಕಳು, ಸಾರ್ವಜನಿಕರು ಬಂದು Gokak ಗ್ರಾಮೀಣ ಪೊಲೀಸ್ ಠಾಣೆಯಲ್ಲಿ ಮಹಾಪ್ರಸಾದ ಸ್ವೀಕಾರ ಮಾಡಿದ್ರು. RLG news reporter Mallappa Gowdar. ಇದಾಗಿತ್ತು ಇವತ್ತಿನ RLJ News 24×7. ನಮಸ್ತೆ.